ಹಲೋ ಸ್ನೇಹಿತರೆ, welcome to my YouTube channel. Soft ಆದ ಕೇಕ್ ರೆಡಿ. ಇದನ್ನು ಹೇಗೆ ಮಾಡೋದಂತ ನೋಡ್ಕೊಂಬರುವ. custard butter cake ತುಂಬ ಟೇಸ್ಟ್ ಆಗಿರ್ತದೆ, ಮಕ್ಕಳಿಗಂತೂ ತುಂಬ ಇಷ್ಟ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನಿಲ್ಲಿ ಕೇಕ್ ಮಾಡಲಿಕ್ಕೆ 1 ಕಪ್ ರವೆ ತಗೊಂಡಿದ್ದೇನೆ. ಸಣ್ಣ ರವೆ, ಕೇಸರಿ ಬಾತ್ ಮಾಡ್ತೇವಲ್ಲ ಅದು ರವೆ. ಮತ್ತು ಅದನ್ನು ಚೆಂದ ಮಾಡಿ ಸೋಯಿಸಿ ತೆಗೆದಿಟ್ಟಿದ್ದೇನೆ. ಅದಕ್ಕೆ ಅರ್ಧ ಕಪ್ ಸಕ್ಕರೆ ಮತ್ತು ಅರ್ಧ ಕಪ್ ಹಾಲು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಚೆನ್ನಾಗಿ ಒಮ್ಮೆ ಕಲಿಸ್ಕೊಂಡು ಅದನ್ನು ಒಂದು ಸ್ವಲ್ಪ ಹಾಗೆ ತೆಗೆದಿಡಬೇಕು. ಒಂದು 10-15 ನಿಮಿಷ ತೆಗೆದಿಡಬೇಕು, ಮುಚ್ಚಿಡಬೇಕು. ಇದಾಗಿದೆ, 10-15 ನಿಮಿಷ, 20 ಮಿನಿಟ್ಸೇ ಆಗಿದೆ. ಇನ್ನು ಇದನ್ನು ಮಿಕ್ಸಿ ಮಾಡುವ. ಸಣ್ಣ ಮಿಕ್ಸಿ ಮಾಡ್ಕೊಂಬರ್ಬೇಕು. ಇದಕ್ಕೆ ಒಂದು 3 ಚಮಚ ನಾನು ಕಸ್ಟರ್ಡ್ ಪೌಡರ್ ಹಾಕಿದ್ದೇನೆ. ಸ್ವಲ್ಪ ಹಾಲು, ಉಳಿದಿರುವ ಸ್ವಲ್ಪ ಹಾಲು ಮತ್ತು ಒಂದು 3 ಚಮಚ ಕಸ್ಟರ್ಡ್ ಪೌಡರ್ ಮತ್ತು ಸ್ವಲ್ಪ ಬಟರ್, ಬೆಣ್ಣೆ. ನೀವು ಮಿಲ್ಕ್ ಪೌಡರ್ ಸಹ ಆ್ಯಡ್ ಮಾಡ್ಬೋದು. ಮತ್ತು ನಾನು ಸ್ವಲ್ಪ ಎಣ್ಣೆ ಯೂಸ್ ಮಾಡಿದ್ದೇನೆ. ನೀವು ಬೇಕಾದ್ರೆ ತುಪ್ಪ ಸಹ ಯೂಸ್ ಮಾಡ್ಬೋದು, ತುಂಬ ಟೇಸ್ಟ್ ಆಗಿರ್ತದೆ. ಇದನ್ನು ಸಣ್ಣ ಕಟ್ಕೊಂಬರ್ಬೋದು. ಇಷ್ಟು ಇದು ಆಗಿದೆ. ಇದನ್ನು ಒಂದು ಬೌಲಿಗೆ ನಾನು ಸರ್ವ್ ಮಾಡ್ತಿದ್ದೇನೆ. ಉಳಿದಿರುವ ಸ್ವಲ್ಪ ಹಾಲು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋದು. ಇದಕ್ಕೆ ನಾನು ಒಂದು ಸಣ್ಣ ಸ್ಪೂನ್ ಬೇಕಿಂಗ್ ಪೌಡರ್, ಅರ್ಧ ಸ್ಪೂನ್ ಬೇಕಿಂಗ್ ಸೋಡಾ, 1 ಚಮಚ ವೆನಿಲಾ ಎಸೆನ್ಸ್ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋದು. ಬೇಕಾದಲ್ಲಿ ಸ್ವಲ್ಪ ಹಾಲು ಇಲ್ಲಾಂದರೆ ಎಣ್ಣೆ ಹಾಕ್ಕೊಂಡು ಹದ ಮಾಡ್ಕೊಳ್ಳೋದು. ನೆಕ್ಸ್ಟ್ ನಾನು ಕೇಕ್ ಮೋಲ್ಡ್ ತಗೊಂಡಿದ್ದೇನೆ. ಇದಕ್ಕೆ ಬಟರ್ ಪೇಪರ್ ಬದಲು ಬಟರ್ ಹೀಗೆ ಸ್ಪ್ರೆಡ್ ಮಾಡಿದರೆ ಸಹ ಆಗ್ತದೆ. ಸೊ ನಾನು ಬಟರ್ ಎಲ್ಲ ಸ್ಪ್ರೆಡ್ ಮಾಡಿದ್ದೇನೆ.
ಸೊ ಇದಕ್ಕೆ ಕೇಕೆಲ್ಲ ಇದು ಮಿಶ್ರಣ ಹಾಕಿ ಮೇಲ್ಗಡೆ ನಾನು ಈ ಥರ ಚಾಕ್ಲೇಟ್ ಇದ್ದಿದ್ದು ಜೆಮ್ಸ್ ಹಾಕಿ ರೆಡಿ ಮಾಡಿದ್ದೇನೆ. ಗ್ಯಾಸ್ ಮೇಲೆ ಕುಕ್ಕರ್ ಸ್ವಲ್ಪ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದು ಬಿಸಿ ಆಗಿದೆ. 40-50 ಮಿನಿಟ್ಸ್ ಹಾಗೆ ಲೋ ಫ್ಲೇಮಲ್ಲಿ ಬಿಸಿ ಮಾಡಿದರೆ ರುಚಿ ರುಚಿಯಾದ ಕೇಕ್ ರೆಡಿ. ಇದು ನೋಡಿ, ಒಳ್ಳೆ ಬರ್ತದೆ, ಚೆನ್ನಾಗಿ ಬೆಂದಿದೆ, ತುಂಬ ಸಾಫ್ಟ್ ಆಗಿದೆ, ಸ್ಪಾಂಜಿ ಆಗಿದೆ. ನಾನಿಲ್ಲಿ ಕರ್ಡ್ ಹಾಕಲಿಲ್ಲ, ಕೇಕು ಇವನ್ ಎಗ್ ಸಹ ಯೂಸ್ ಮಾಡಿಲ್ಲ. ತುಂಬ ಸಾಫ್ಟ್ ಆದ ಕೇಕ್ ರೆಡಿ. ಜೇಮ್ಸ್ ಚಾಕ್ಲೇಟ್ ಎಲ್ಲ ಹಾಕಿದ್ದು ಒಳಗಡೆ ಹೋಗಿದೆ. ಸೊ ತುಂಬ ಸಾಫ್ಟ್ ಆಗಿದೆ, ಬಿಸಿ ಉಂಟು. ಅದು ಕಟ್ ಮಾಡಲಿಕ್ಕೂ ಬರ್ತಿರಲಿಲ್ಲ. ಅವಾಗವಾಗಲೇ ಬಿಸಿ ಇದ್ದದನ್ನೇ ನಾನು ನಿಮಗೆ ತೋರಿಸ್ತಿದ್ದೇನೆ ವಿಡಿಯೋ. ರವೆ ಕೇಕ್ ರೆಡಿ. ತುಂಬ ಸಾಫ್ಟ್ ಆಗಿದೆ, ತುಂಬ ಬಿಸಿ ಉಂಟು. ಮಕ್ಕಳು ತುಂಬ ಇಷ್ಟಪಡ್ತಾರೆ. ನೋಡಿ, ಸಾಫ್ಟ್ ಆಗಿದೆ. ಟೇಸ್ಟ್ ಅಂತೂ ಸೂಪರ್.